ಕೊನೆಗೂ ಕುರ್ಚಿಯ ಕಾಳಗ ಕ್ಲೈಮ್ಯಾಕ್ಸ್ ಹಂತವನ್ನ ತಲುಪಿದೆ. ಈ ಕುರಿತಂತೆ ಅಪ್ಡೇಟ್ಸ್ ಕೂಡ ಬರ್ತಾ ಇದೆ, ನೋಡ್ತಾ ಹೋಗೋಣ. ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದ ಕುರ್ಚಿಯ ಕಾಳಗ, ವರಿಷ್ಠರನ್ನ ಭೇಟಿಯಾಗಿ ಡಿಕೆ ಸಿಎಂ ಪಟ್ಟಕ್ಕೆ ಪಟ್ಟು ಹಿಡಿದಿದ್ದಾರೆ. ಹೈಕಮಾಂಡ್ ಮುಂದೆ ಹಲವು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ವರಿಷ್ಠರ ಭೇಟಿಯ ಬಳಿಕ ಡಿಕೆಶಿ ಅತ್ಯಂತ ಜಾಣ್ಮೆಯ ನಡೆಯನ್ನ ಇಡ್ತಾ ಇದ್ದಾರೆ. ಹೊಸ ಚರ್ಚೆ, ವ್ಯಾಖ್ಯಾನವನ್ನ ಪಡೆದುಕೊಳ್ತಾ ಇದೆ ಡಿಕೆಯ ಈ ಭೇಟಿ. ಎಸ್, ಬದಲಾವಣೆ ಇಲ್ಲ ಎನ್ನುವಂತಹ ವಿಶ್ವಾಸದಲ್ಲಿದ್ದಂತಹ ಸಿಎಂ ಬಣಕ್ಕೆ ಈಗಾಗಲೇ ಟಕ್ಕರ್ ಕೊಡ್ತಾ ಇರುವಂತದ್ದು, ಚೆಕ್ಮೇಟ್ ಇಡ್ತಾ ಇರುವಂತದ್ದು ಡಿಕೆ ಶಿವಕುಮಾರ್ ಅವರು ಅಂದ್ರೆ ನಿಜಕ್ಕೂ ಕೂಡ ತಪ್ಪಾಗ್ಲಾರ್ದು. ಎಸ್, ಒಂದು ಕಡೆ ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರನ್ನ ಕೂಡ ಭೇಟಿ ಮಾಡ್ತಾ ಇದ್ದಾರೆ. ಭೇಟಿ ಮಾಡಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು, ಹಾಗೆ ಡಿಕೆ ಸುರೇಶ್ ಅವರು ಕೂಡ ಸಾಕಷ್ಟು ಚರ್ಚೆಯನ್ನ ಕೂಡ ಮಾಡಿರುವಂಥದ್ದು. ಹೈಕಮಾಂಡ್ ನಾಯಕರ ಬಳಿ ಹಲವು ವಿಚಾರಗಳ ಪ್ರಸ್ತಾಪವನ್ನು ಕೂಡ ಮಾಡಿರುವಂಥದ್ದು. ಹೈಕಮಾಂಡ್ ಭೇಟಿ ಬಳಿಕ ಡಿಕೆಶಿ ಅತ್ಯಂತ ಜಾಣ್ಮೆಯ ನಡೆಯನ್ನ ಕೂಡ ಇಟ್ಟಿದ್ದಾರೆ ಎನ್ನಲಾಗ್ತಾ ಇದೆ. ಇನ್ನು ಸೋನಿಯಾ ಗಾಂಧಿ ಅವರನ್ನ ಭೇಟಿಯಾಗಿ ಶಿವಕುಮಾರ್ ಸಮಾಲೋಚನೆಯನ್ನ ಕೂಡ ಮಾಡಿದ್ದಾರೆ. ಸಿಎಂ ಸ್ಥಾನದ ವಿಚಾರವಾಗಿ ಸೋನಿಯಾಗೆ ಡಿಕೆ ಮನವರಿಕೆಯನ್ನ ಕೂಡ ಮಾಡಿದ್ದಾರಂತೆ. ಬಡ್ಜೆಟ್ವರೆಗೂ ಕೂಡ ಸುಮ್ಮನಿರಿ ಅಂತ ಸೋನಿಯಾ ಗಾಂಧಿ ಅವರು ಏನಾದರೂ ಸೂಚನೆಯನ್ನ ಕೊಟ್ಟಿದ್ದಾರಾ? ನಾಯಕತ್ವ ಬದಲಾವಣೆ ಸದ್ಯ ಅಸಾಧ್ಯ ಅಂತ ಸೋನಿಯಾ ಏನಾದರೂ ಹೇಳಿದ್ರ? ಎಲ್ಲರನ್ನ ವಿಶ್ವಾಸಕ್ಕೆ ಪಡೆಯಬೇಕು, ಸಿದ್ದು ಜೊತೆ ಮಾತಾಡಬೇಕು ಎನ್ನುವಂತಹ ಮಾತುಗಳನ್ನಾಡಿದ್ದಾರಂತೆ ಸೋನಿಯಾ ಗಾಂಧಿ ಅವರು. ಎಸ್, ಈಗಾಗಲೇ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಕೂಡ ಭೇಟಿಯಾದಂತಹ ಸಂದರ್ಭದಲ್ಲಿ ಡಿಕೆಶಿ ಅವರಿಗೆ ಹೇಳಿದಂತಹ ಮಾತು ನೋಡಿ, ಸೋನಿಯಾ ಗಾಂಧಿ ಅವರ ಗಮನಕ್ಕೂ ಕೂಡ ಈ ಒಂದು ಪವರ್ ಶೇರಿಂಗ್ ಒಪ್ಪಂದ ಏನಿದೆ ಈ ಒಂದು ವಿಚಾರವಾಗಿ ಮಾತನಾಡಿದ್ದೇನೆ, ಅವರ ಗಮನಕ್ಕೂ ಕೂಡ ತಂದಿದ್ದೇನೆ. ಆದರೆ ರಾಹುಲ್ ಗಾಂಧಿಯವರ ಒಂದು ತೀರ್ಮಾನವೇ ಅಂತಿಮ ಅಂತ ಡಿಕೆ ಶಿವಕುಮಾರ್ ಅವರಿಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ರು. ಹೀಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರ ಮಾತಿನ ಮೇರೆಗೆ ರಾಹುಲ್ ಗಾಂಧಿ ಅವರನ್ನ ಕೂಡ ನಿನ್ನೆ ಭೇಟಿ ಮಾಡಿರುವಂಥದ್ದು, ಹಾಗೆ ಸೋನಿಯಾ ಗಾಂಧಿ ಅವರನ್ನ ಕೂಡ ಮಾತನಾಡಿಸಿರುವಂಥದ್ದು, ಸಮಾಲೋಚನೆಯನ್ನ ಕೂಡ ನಡೆಸಿದ್ದಾರೆ. ಆದರೆ ಸಮಾಲೋಚನೆಯಲ್ಲಿ ಮಾಡಿರುವಂತಹ ವಿಚಾರ ಏನು ಅಂತಂದ್ರೆ, ಸದ್ಯಕ್ಕೆ ಬಜೆಟ್ ನಡೀತಾ ಇದೆ, GBA ಚುನಾವಣೆ ಇದೆ, ಈ ಒಂದು ಎಲ್ಲಾ ವಿಚಾರಗಳಲ್ಲೂ ಕೂಡ ಬ್ಯುಸಿ ಆಗಿರ್ಬೇಕಾಗಿದೆ. ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ಸದ್ಯದ ಪರಿಸ್ಥಿತಿ, ಇನ್ನ ತಮ್ಮ ಶ್ರಮದ ಬಗ್ಗೆ ಎರಡು ಮಾತಿಲ್ಲ ಅಂತ ಸೋನಿಯಾ ಗಾಂಧಿ ಅವರು ಕೂಡ ಹೇಳಿದ್ದಾರೆ. ತಮ್ಮ ಕಾಂಗ್ರೆಸ್ ಪಕ್ಷ ನಿಷ್ಠೆ ಬಗ್ಗೆ ನಮಗೆ ಮೆಚ್ಚುಗೆ ಇದೆ. ಇನ್ನ ಸಿಎಂ ಸ್ಥಾನ ಕುರಿತು ಒಬ್ಬರ ತೀರ್ಮಾನ ಸಾಧ್ಯವೇ ಇಲ್ಲ. ಬಜೆಟ್ ಬಳಿಕ ಮತ್ತೆ ದೆಹಲಿಗೆ ಬನ್ನಿ ಅಂತ ಸೋನಿಯಾ ಗಾಂಧಿ ಅವರು ಹೇಳಿದ್ದಾರಂತೆ. ಕೆಸಿ ವೇಣುಗೋಪಾಲ್ ಹಾಗೂ ಸುರ್ಜೇವಾಲಾ ಅವರ ಜೊತೆಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆಗೂ ಕೂಡ ಮಾತನಾಡುವೆ ಎನ್ನುವಂತಹ ಭರವಸೆಯನ್ನ ಕೂಡ ನೀಡಿದ್ದಾರಂತೆ. ನೋಡಿ, ಸೋನಿಯಾ ಗಾಂಧಿ ಅವರು ಕೂಡ ಹೇಳಿರುವಂಥದ್ದು, ಇವಾಗ ಏನು ಬಜೆಟ್ ಇದೆ, ಇದು 17ನೇ ಬಜೆಟ್ ಆಗಿದೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೂ ಕೂಡ ಸಿದ್ಧತೆಯನ್ನ ಆರಂಭಿಸಬೇಕಾಗಿದೆ. ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ವಿಶ್ವಾಸಕ್ಕೆ ಪಡೆಯಿರಿ ಎನ್ನುವಂತಹ ಸೂಚನೆಯನ್ನ ಕೂಡ ನೀಡಿದ್ದಾರೆ. ಹಿರಿಯ ಮುಖಂಡರ ವಿಶ್ವಾಸ ಗಳಿಸಲು ಡಿಕೆಗೆ ಸಲಹೆಯನ್ನ ಕೂಡ ನೀಡಿರುವಂಥದ್ದು.
ನಾಯಕತ್ವ ತಿಕ್ಕಾಟ ಹಲವು ರಾಜ್ಯಗಳಲ್ಲಿ ಪರಿಣಾಮವನ್ನ ಕೂಡ ಬೀರಿದೆ. ಹೀಗಾಗಿ ನಾಯಕರ ಪೈಪೋಟಿ ಸಂಘಟನೆಗೆ ಹಿನ್ನಡೆಯಾಗಬಾರದು ಎನ್ನುವಂತಹ ಮಾತುಗಳನ್ನ ಕೂಡ ಹೇಳಿರುವಂಥದ್ದು. ಕರ್ನಾಟಕದ ಮೇಲೆ ನಮಗೆ ಸಾಕಷ್ಟು ನಿರೀಕ್ಷೆ ಕೂಡ ಇರುವಂಥದ್ದು. ಸದ್ಯ ತಾಳ್ಮೆಯಿಂದ ಇರಿ, ಆತುರ ಸರಿಯಲ್ಲ ಅಂತ ಸೋನಿಯಾ ಗಾಂಧಿ ಅವರು ಡಿಕೆಶಿಗೆ ಒಂದು ಸೂಚನೆಯನ್ನ ಕೂಡ ನೀಡ್ತಾರಂತೆ. ಸೋನಿಯಾ ಗಾಂಧಿ ಮಾತಿಗೆ DK Shivakumar silent ಆಗಿದ್ದಾರೆ ಎನ್ನಲಾಗ್ತಾ ಇದೆ. ತಮ್ಮ ಸೂಚನೆಗೆ ಬದ್ಧ ಅಂತ ಕೂಡ ಶಿವಕುಮಾರ್ ಅವರು ಹೇಳಿದ್ದಾರಂತೆ. ನೋಡಿ, DK Shivakumar ಅವರು ಸೋನಿಯಾ ಗಾಂಧಿ ಅವರನ್ನ ಕೂಡ ಭೇಟಿಯಾಗಿರುವಂಥದ್ದು. ನಿನ್ನೆ ಅರ್ಧ ಗಂಟೆಗೂ ಹೆಚ್ಚು ಕಾಲ ಮಾತನಾಡಿರುವಂಥದ್ದು. ನಾಯಕತ್ವ ಬದಲಾವಣೆಯ ವಿಚಾರವನ್ನ ಪ್ರಸ್ತಾಪ ಮಾಡಿದಾಗ ಸೋನಿಯಾ ಗಾಂಧಿ ಅವರು ಹೇಳಿರುವಂತಹ ಮಾತು ನೋಡಿ, ಸದ್ಯ ಬಡ್ಜೆಟ್ ನಡೀತಾ ಇದೆ. ಈ ಬಡ್ಜೆಟ್ ಆಗಿರ್ಬೋದು, ಹಾಗೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಕೂಡ ನಡೀತಾ ಇದೆ, GBA ಚುನಾವಣೆ ಕೂಡ ಇರುವಂಥದ್ದು. ಈ ಎಲ್ಲಾ ವಿಚಾರಗಳ ಬಗ್ಗೆಯೂ ಕೂಡ ನೀವು ಗಮನ ಹರಿಸಬೇಕಾಗಿದೆ. ಮೊದಲು ನಾವಲ್ಲಿ ಗಮನ ಹರಿಸೋಣ. ಹಾಗೆ ಸ್ಥಳೀಯ ಸಂಸ್ಥೆಗಳ ಒಂದು ಚುನಾವಣೆಯಲ್ಲಿ ಟಾರ್ಗೆಟ್ ಇಟ್ಕೊಳ್ಬೇಕಾಗಿದೆ. ಟಾರ್ಗೆಟ್ ಇಟ್ಕೊಂಡು ಆ ಎಲ್ಲ ಚುನಾವಣೆಗಳಲ್ಲೂ ಕೂಡ ಗೆಲ್ಲಬೇಕಾದಂತಹ ನಿಟ್ಟಿನಲ್ಲಿ ನಾವು ನೀವೆಲ್ಲ ಕೂಡ ಕೆಲಸ ಮಾಡಬೇಕಾಗಿದೆ. ಅದನ್ನ ಆ ಒಂದು ತಯಾರಿಯನ್ನ ಆರಂಭಿಸಿ ನೀವು ಗೆಲ್ಲುವಂತಹ ಒಂದು ವಿಶ್ವಾಸವನ್ನ ಪಡೆದುಕೊಳ್ಳಿ ಜನರಿಂದ ಎನ್ನುವಂತಹ ಒಂದು ಸೂಚನೆಯನ್ನ ಕೂಡ ನೀಡಿದ್ದಾರೆ ಸೋನಿಯಾ ಗಾಂಧಿ ಅವರು DK Shivakumar ಅವರಿಗೆ. ಇನ್ನ ಬಡ್ಜೆಟ್ ಆದಂತಹ ಬಳಿಕ ಮತ್ತೊಮ್ಮೆ ನೀವು ದೆಹಲಿಗೆ ಬನ್ನಿ. ದೆಹಲಿಗೆ ಬಂದ ನಂತರ ರಾಹುಲ್ ಗಾಂಧಿಯವರಾಗಿರ್ಬೋದು, ಹಾಗೆ ಮಲ್ಲಿಕಾರ್ಜುನ ಖರ್ಗೆ ಅವರಾಗಿರ್ಬೋದು, KC Venugopal ಆಗಿರ್ಬೋದು, ಸುರ್ಜೇವಾಲಾ ಆಗಿರ್ಬೋದು, ಇವರೆಲ್ಲರ ಒಟ್ಟಿಗೂ ಕೂಡ ನಾನು ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತೀನಿ. ಪ್ರಸ್ತಾಪ ಮಾಡಿ ಖಂಡಿತವಾಗಿಯೂ ಕೂಡ ನಿಮಗೆ ಮುಂದಿನ ಒಂದು ನಿರ್ಣಯವನ್ನ ಹೇಳ್ತೀವಿ ಎನ್ನುವಂತಹ ಭರವಸೆಯನ್ನ ಕೂಡ ಕೊಟ್ಟಿದ್ದಾರಂತೆ ಸೋನಿಯಾ ಗಾಂಧಿ ಅವರು. ಹಾಗಾದ್ರೆ ಅಲ್ಲಿವರೆಗೂ ಕೂಡ ಅಂದ್ರೆ ಬಡ್ಜೆಟ್ ಆಗೋವರೆಗೂ, ಬಡ್ಜೆಟ್ ನಂತರ ಈ ಒಂದು GBA ಚುನಾವಣೆ ಇದೆ. GBA ಚುನಾವಣೆ ಆಗೋವರೆಗೂ, ಆ ನಂತರ ಸ್ಥಳೀಯ ಚುನಾವಣೆಗಳು ಕೂಡ ಇರುವಂಥದ್ದು. ಸ್ಥಳೀಯ ಚುನಾವಣೆ ಆಗೋವರೆಗೂ ಒಟ್ಟಾರೆಯಾಗಿ ಈ ಮೂರು ವಿಚಾರಗಳು ಕೂಡ ಇರುವಂಥದ್ದು. ಈ ಮೂರು ವಿಚಾರಗಳ ಆದ ನಂತರ DK Shivakumar ಅವರಿಗೆ 2026ರ ಒಂದು ಅರ್ಧ ಅಂದ್ರೆ ಜೂನ್ ನಂತರ ಅಥವಾ ಇಲ್ಲ ಅಂದ್ರೆ ಈ ವರ್ಷದ ಅಂತ್ಯಕ್ಕೆ CM ಸ್ಥಾನ ಸಿಗುವಂತಹ ನಿರೀಕ್ಷೆ ಕೂಡ ಇರುವಂಥದ್ದು. ಒಟ್ಟಾರೆಯಾಗಿ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಮುಂದಿನ ಅವರ ನಡೆ ಹೇಗಿರುತ್ತೆ? ತೀವ್ರ ಕುತೂಹಲಕಾರಿ ನಡೆಯನ್ನ ಇಡ್ತಾ ಇರುವಂಥದ್ದು DK brothers.